ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶಿಷ್ಟ 2024ರ ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡ ಇಲ್ಲಿ ನೋಡಿ ಮಕ್ಕಳೇ, ಇತಿಹಾಸದೊಳಗೆ ಅಧ್ಯಯನ ಮತ್ತು ಕರ್ನಾಟಕದ ಸಮಾಜಮುಖಿ ಚಳವಳಿಗಳು ಅಂತಕ್ಕಂಥದ್ದು, ರೈಟ್. ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತೋಣ. ಹಾಗೇನೆ 7ನೇ ತರಗತಿ ಸಂಬಂಧಪಟ್ಟ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಗೂ ಕರ್ನಾಟಕ ಸಂಬಂಧಪಟ್ಟ ವಿಡಿಯೋಗಳು ಆಲ್ರೆಡಿ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಬಗ್ಗೆ ಬಿಟ್ಟ ಸ್ಥಳ ಮತ್ತು ಒಂದು ವಾಕ್ಯದ ಪ್ರಶ್ನೆ ಎಲ್ಲ ಒಂದೊಂದಾಗಿ ಯಾವ ರೀತಿ ನೋಡ್ಬೇಕು, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ. ಓಕೆ, ಮೊದಲನೇದು ಸುಂದರ್ಲಾಲ್ ಬಹುಗುಣರವರು ಪ್ರಾರಂಭಿಸಿದ ಚಳುವಳಿ. ಯಾವ ಚಳುವಳಿ ಅಂದ್ರೆ ಅದು ಚಿಪ್ಕೋ, ಚಿಪ್ಕೋ ಅಂತ ಬರೆದ್ರು ಓಕೆನೆ, ಚಿಪ್ಕೋ ಚಳುವಳಿ ಅಂತನೂ ಬರೆದ್ರು ಓಕೆನೆ. ಓಕೆ, ಆ ನಂತರ ಎರಡನೇದು ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಡ್ಯಾಶ್ ರಲ್ಲಿ ಪ್ರಾರಂಭವಾಯಿತು. ಯಾವಾಗ ಪ್ರಾರಂಭವಾಯಿತು ಅಂದ್ರೆ 1975ರಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥದ್ದು. ಓಕೆ, ಆ ನಂತರ ದಲಿತ ಸೂರ್ಯ ಎಂಬ ಕೀರ್ತಿಗೆ ಪಾತ್ರರಾದವರು ಯಾರು ಅಂದ್ರೆ ಡಾಕ್ಟರ್ BR Ambedkar. ಓಕೆನಾ, ರೈಟ್. ಆ ನಂತರ ನಾಲ್ಕನೇದು ಭಾಷಾ ಸಮಿತಿ ಡ್ಯಾಶ್ ರವರ ನೇತೃತ್ವದಲ್ಲಿ ರಚನೆಯಾಯಿತು ಅಂತೇಳಿ. ಯಾರ ನೇತೃತ್ವ ಅಂದ್ರೆ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್. ಓಕೆ, ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅಂತಕ್ಕಂಥದ್ದು, ಅಥವಾ ಶಾರ್ಟ್ ನಲ್ಲಿ ವಿಕೃ ಗೋಕಾಕ್ ಅಂತ ನಾವು ಕರಿತೇವೆ ಮಕ್ಕಳೇ. ಓಕೆ, ನೋಡಿ ಮಕ್ಕಳೇ, ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಎರಡನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಇದು ಎಷ್ಟಿದಾವೆ ಇಲ್ಲಿ? 4 ಇದೆ. ಅವು ನೋಡ್ತಾನೆ ಯಾವ ರೀತಿ ನೋಡಿಸ್ಬೇಕು ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಇತಿಹಾಸ ಅಂತಕ್ಕಂಥದ್ದು, ಅಧ್ಯಯನ ಅಂತಕ್ಕಂಥದ್ದು ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಅದಾಂತರ ಪಾಠದ ಹೆಸರು, ಪಾಠದ ಶೀರ್ಷಿಕೆ ಇದೆಯಲ್ಲ, ಕರ್ನಾಟಕದ ಸಮಾಜಮುಖಿ ಚಳವಳಿಗಳು ಅಂತಕ್ಕಂಥದ್ದು ದಪ್ಪನ ಅಕ್ಷರಲ್ಲಿ ಬರ್ದು ಕೆಳಗಡೆ ಅಂಡರ್ಲೈನ್ ಮಾಡಿ. ಇದೊಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರೆ ಆ ದಿನಾಂಕವನ್ನ ಮೆನ್ಷನ್ ಮಾಡಿ ದಿನಾಂಕವನ್ನು ಬರಿತಾ ಹೋಗಿ. ಆನಂತರ ಅಭ್ಯಾಸಗಳಂತಕ್ಕಂಥ ಬರ್ರಿ. ಅದಾದ ನಂತರ ಅಭ್ಯಾಸಗಳಂತ ಬರ್ದ ನಂತರ ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ ಮಕ್ಕಳೇ. ಅದಾದ ನಂತರ ಎರಡನೇ ರೋಮನಕ್ಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಓಕೆ, ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇ ಪ್ರಶ್ನೆ ಕೊಡಿದ್ರೆ ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಏಕೆ ಆರಂಭವಾಯಿತು ಅಂತ ಕೇಳಿದರೆ ಉತ್ತರ ನೋಡಿ, ಸಹ್ಯಾದ್ರಿ ಶ್ರೇಣಿಯ ಪ್ರಮುಖ ನದಿಯಾದ ತುಂಗಾ ಕಲುಷಿತವಾಗುತ್ತಿರುವುದನ್ನು ಗಮನಿಸಿ ತುಂಗಾ ಮೂಲವನ್ನು ಉಳಿಸಿ ಆರಂಭಿಸಲಾಯಿತು ಅಂತಕ್ಕಂಥ ಬರೀಬಹುದು. ಅಥವಾ ತುಂಗಾ ಉಳಿಸಿ ಆಂದೋಲನ ಆರಂಭಿಸಲಾಯಿತು ಅಂತಕ್ಕಂಥ ಬರೀಬಹುದು ಮಕ್ಕಳೇ. ಓಕೆ, ಅದ ಅಂತ ನೋಡಿ ಮಕ್ಕಳೇ, ಎರಡನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ, ಅಪ್ಪಿಕೋ ಚಳುವಳಿ ಎಂದರೇನು ಅಂತ ಕೇಳಿದರೆ ಉತ್ತರ, ಗಿಡ ಮರಗಳು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅದರ ನಾಶವನ್ನು ತಡೆಯಲು. ಓಕೆನಾ, ಅದರ ನಾಶ ಆಗಬಾರ್ದು ತಡೆಯಕ್ಕೆ ಏನ್ ಮಾಡಿದ್ರು ಅಂದ್ರೆ ಜನರು ಗಿಡಗಳನ್ನು ಅಪ್ಪಿಕೊಂಡು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ನಡೆಸಿದ ಚಳುವಳಿಯನ್ನು ಅಪ್ಪಿಕೋ ಅಥವಾ ಚೀಪ್ಕೋ ಚಳುವಳಿ ಅಂತಾರೆ. ಓಕೆನಾ, ಮರಗಳು ಉಳಿಸ್ಬೇಕಂತೇಳಿ ಏನ್ ಮಾಡೋದು, ಇಲ್ಲಿ ಚಿತ್ರ ಕಾಣ್ತಾ ಇದೆ, ಮರಗಳನ್ನ ಅಪ್ಪಿಕೊಳ್ತಾರೆ. ಓಕೆನಾ, ಅದೇ ಅಪ್ಪಿಕೋ ಚಳುವಳಿ, ಚೀಪ್ಕೋ ಚಳುವಳಿ ಅಂತಕ್ಕಂಥದ್ದು. ಮರಗಳನ್ನ ಕಡೆ ಮುಂಚೆ ನಮ್ಮನ್ನು ಕಡೀರಿ ಅಂತೇಳಿ ಅಪ್ಪಿಕೊಳ್ತಾ ಇದ್ರಂತೆ. ಓಕೆ, ಚಿತ್ರ ಕಾಣ್ತಾ? ರೈಟ್. ಆ ನಂತರ ಮೂರನೇದು, ಸಾಮಾಜಿಕ ಅರಣ್ಯ ಎಂದರೇನು ಅಂತ ಕೇಳಿದ್ರೆ ಓಕೆ, ಉತ್ತರ, ಅರಣ್ಯ ಇಲಾಖೆಯು ನೀಲಗಿರಿ, ಅಕೇಶಿಯಾಗಳಂತಹ ಆಮದು ಸಸ್ಯಗಳನ್ನು ನೆಡಲಾರಂಭಿಸಿತು. ಈ ಯೋಜನೆಯನ್ನು ಸಾಮಾಜಿಕ ಅರಣ್ಯ ಎನ್ನುವರು ಅಂತಕ್ಕಂಥದ್ದು. ಓಕೆ, ಅದ ನಂತರ ನಿಮ್ಮ ಮಕ್ಕಳೇ ನಾಲ್ಕನೇದು, ಕರ್ನಾಟಕದ ಮೊದಲ ಮಹಿಳಾ BA honours ಪದವೀಧರರು ಯಾರು ಅಂತ ಕೇಳಿದ್ರೆ ಓಕೆ, ಉತ್ತರ, ಕರ್ನಾಟಕದ ಮೊದಲ ಮಹಿಳಾ BA honours ಪದವೀಧರರು ಶ್ರೀರಂಗಮ್ಮ ಮತ್ತು ರುಕ್ಮಿಣಮ್ಮ ಅಂತಕ್ಕಂಥವ್ರು. ಓಕೆ, ಇಲ್ಲಿ ಎರಡನೇ ರೋಮನಂಕೆ ಅಂತಕ್ಕಂಥದ್ದಾಯ್ತು. ಮೂರನೇ ರೋಮನಂಕೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಹೌದಾ? ಈ 4 ಪ್ರಶ್ನೆಗಳು ಯಾವ ರೀತಿಯ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಮೂರನೇ ರೋಮನಂಕೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇ ಪ್ರಶ್ನೆ ಅದರಲ್ಲಿ ನಾವೇಕೆ ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು ಅಂತ ಕೇಳಿದ್ರೆ ಉತ್ತರ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿ ನೋಡಿ. ಪ್ರಾಚೀನ ಕೆರೆಗಳು ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ, ಗಿಡ ಮರಗಳಿಗೆ ನೀರು ಅವಶ್ಯಕ. ಆದ ಕಾರಣ ನಮಗೆ ಪ್ರಾಚೀನ ಕೆರೆ ಅಂತಕ್ಕಂಥದ್ದು ಉಳಿಬೇಕು, ಉಳಿಸ್ಬೇಕು ಅಂತಕ್ಕಂಥದ್ದು. ಕೆರೆಗಳನ್ನು ಉಳಿಸುವುದರಿಂದ ಅಂತರ್ಜಲವನ್ನು ಹೆಚ್ಚಿಸ್ತದೆ. ಸುತ್ತಮುತ್ತಲಿನ ಪ್ರದೇಶಕ್ಕೆ ಕುಡಿಯಲು ನೀರು ಹಾಗೂ ಹೊಲ ಗದ್ದೆಗಳಿಗೆ ನೀರು ಒದಗಿಸ್ತದೆ ಕೆರೆಗಳಿರೋದ್ರಿಂದ. ಪ್ರವಾಹಗಳನ್ನು ತಪ್ಪಿಸ್ತದೆ, ಅದು ಪ್ರವಾಹಗಳನ್ನು ತಪ್ಪಿಸ್ತದೆ. ಹೊಸ ಕೆರೆ ಕಟ್ಟಿಸಲು ಸಾಕಷ್ಟು ಭೂಮಿ ಬೇಕು, ಅದು ಸಿಗುವುದು ಕಷ್ಟಕರ. ಆದ್ದರಿಂದ ನಾವು ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಇಲ್ಲಿ ನೋಡಿ, ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ, ಪ್ರಮುಖ ಪರಿಸರ ಚಳುವಳಿಗಳನ್ನು ಹೆಸರಿಸಿ. ಪ್ರಮುಖ ಪರಿಸರ ಚಳುವಳಿಗಳನ್ನು ಹೆಸರಿಸಿ ಯಾವ್ಯಾವ ನೋಡಿದ್ರೆ ಉತ್ತರ ಇಲ್ಲಿ ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ಹೇಳ್ತಾ ಹೋಗಿ. ಪ್ರಮುಖ ಪರಿಸರ ಚಳುವಳಿಗಳು ನೋಡುವುದಾದ್ರೆ ಅಂತಕೊಂಡ್ ಬರ್ತಿಲ್ಲಿ ತುಂಗಾಮೂಲ ಆಂದೋಲನ, ಚೀಪ್ಕೋ ಅಥವಾ ಅಪ್ಪಿಕೋ ಚಳುವಳಿ, ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ ಅಂತಕೊಂಡು ನೋಡ್ಬೋದು. ಓಕೆ, ಆ ನಂತರ ಮೂರನೇ ನೋಡಿ ಮಕ್ಕಳ, ಮೂರನೇ ಕೊಡಿದ್ರಲ್ಲಿ ದಲಿತ ಚಳುವಳಿ ಏಕೆ ಪ್ರಾರಂಭವಾಯಿತು ಅಂತ ನೋಡಲಿ.
ಉತ್ತರ, ಇಲ್ಲಿ ದಲಿತ ಚಳುವಳಿ ಅಂತಕ್ಕಂಥ ಬರ್ದು 20ನೇ ಶತಮಾನದಲ್ಲಿ ಹುಟ್ಟಿ ಬೆಳೆಸಿದ ಬ್ರಾಹ್ಮಣೇತರ ಚಳುವಳಿಗಳು ದಲಿತರನ್ನು ಹೆಚ್ಚು ಒಳಗೊಳ್ಳಲಿಲ್ಲ. ಇದನ್ನು ಪ್ರಶ್ನಿಸುತ್ತಾ 1970ರ ದಶಕದಲ್ಲಿ ಚಳವಳಿಯು ರೂಪುಗೊಂಡು ಒಂದು ನಿರ್ವಾಯಕ ಶಕ್ತಿಯಾಗಿ ಬೆಳೆಯಿತು ಅಂತಕ್ಕಂಥದ್ದು. ಓಕೆನಾ? ರೈಟ್. ಅದಾನಂತರ ನಾಲ್ಕನೇ ಪ್ರಶ್ನೆ ನೋಡಿ, ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆಗಿನ ದಲಿತ ಚಳುವಳಿಯ ಬೀಜ ಮಂತ್ರಗಳು ಯಾವುವು ಅಂತ ಕೇಳಿದ್ದಾರೆ. ಉತ್ತರ, ದಲಿತ ಚಳುವಳಿಯ ಬೀಜ ಮಂತ್ರಗಳು ಅಂತ ಬರ್ದು ಯಾವ್ಯಾವ್ದಂದ್ರೆಗಿನ ಶಿಕ್ಷಣ, ಸಂಘಟನೆ, ಹೋರಾಟಗಳು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ರೈಟ್ ಮಕ್ಕಳೇ. ಹಾಗೆ ಎಲ್ಲ ವಿವರಣೆ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮಯ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.